Welcome to Mobile Tech in Kannada. Subscribe to this channel.
Mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Add. Video select. Air.
Hello friends, everyone, welcome to my channel Mobile Tech in Kannada.
Video. Air.
Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾನು ಜಿಶೋದ ಪಾರ್ಟ್ ಸೆವೆನ್ ಪಾರ್ಟ್ ಸೆವೆನಲ್ಲಿ ಏನು ತೋರ್ಸೋಕೆ ಹೋಗ್ತೀನಿ ಅಂತ ಹೇಳ್ತೀನಿ.
Home. One U I home.
ಹೋಗ್ತಾ ಇದ್ದೀನಿ, ಸ್ವೈಪ್ ಡೌನ್ ಆ್ಯಂಡ್ ರೈಟ್ ಮಾಡ್ಕೊಂಡು ಜಿಶೋ ಓಪನ್ ಮಾಡ್ತಾ ಇದ್ದೀನಿ.
Main. Main. Screen read.
ಈ ಚಾನಲ್ ಹಂಗೆ ಇಷ್ಟ ಆಗಿದರೆ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Jieshuo Plus.
ಕಮೆಂಟ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ.
G. E. General. T T. Feedback. Operation. Reading settings.
Reading setting reading ಸೆಟ್ಟಿಂಗಲ್ಲಿ ಒಂದು ಆಪ್ಷನ್ ಇದೆ, ಅದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿದೆ,
Reading settings.
ತುಂಬಾ ಯೂಸ್ಫುಲ್ ಆಗುವಂಥ ಆಪ್ಷನ್. ಟಾಕ್ಬ್ಯಾಕಲ್ಲೂ ಕೂಡ ಇದೆ. ಟಾಕ್ಬ್ಯಾಕಲ್ಲಿ ಎಷ್ಟು ಜನ ಯೂಸ್ ಮಾಡಿದ್ದೀರಾ ಇಲ್ಲೋ ನನಗೆ ಗೊತ್ತಿಲ್ಲ, ಮಾಡಿರ್ತೀರ.
Custom label and content fill character X caller screen state re, chat messages dynamic con, chat, care, content custom label nav custom label and alias settings.
ಇದೇ ಫ್ರೆಂಡ್ಸ್ ಆ ಸೆಟ್ಟಿಂಗ್ ನಾನು ತೋರ್ಸೋಕೆ ಹೋಗ್ತಾ ಇರೋಂಥ ಸೆಟ್ಟಿಂಗು
Con, custom label and alias settings.
ಇದು. Custom label
Con, custom label and alias settings.
custom label set alias setting. ಇದರಲ್ಲಿ ಏನಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ.
Custom la- custom use cloud labels check controls whether the custom labels are automatically downloaded from and uploaded to the server.
ಹಾಂ ಫ್ರೆಂಡ್ಸ್, ಈ ಆಪ್ಷನ್ ಏನಂದರೆ
Custom label manager. Use custom custom use cloud labels check controls whether the custom labels are automatically downloaded from and uploaded to the server.
ಈ ಆಪ್ಷನ್ ಏನಂದರೆ ಈ ಆಪ್ಷನ್ ಚೆಕ್ ಆಗಿದ್ದರೆ ನಿಮ್ಮ ಫ ಜಿಶೋ ಒಳಗಡೆ ಯೂಸರ್ ಯೂಸರ್ ಸೆಂಟರ್ ಇದೆ. ಯೂಸರ್ ಸೆಂಟರಲ್ಲಿ I D create ಮಾಡಿರಬೇಕು.
Custom use cloud labels check controls whether the custom labels are automatically downloaded from and uploaded to the server.
I D create ಮಾಡಿದರೆ, I D upload ಮಾಡಿದರೆ ನಿಮ್ಮ ಫೋನಲ್ಲಿ ಜಿಶೋದವ್ರು ಯೂಸ್ ಮಾಡ್ತಿರುವಂಥ ಜಿಶೋದವರು ಈಗ ಅಪ್ಲಿಕೇಶನ್ಗಳಿಗೆ ಲೇಬಲ್ಗಳನ್ನ ಆ್ಯಡ್ ಮಾಡಿರ್ತಾರೆ. ಮೀನ್ಸ್ ಯಾವ ಥರ ಅಂದರೆ,
Custom label manager.
ಇದರಲ್ಲಿ ಹೋಗಿ ತೋರಿಸ್ತೀನಿ ಕಸ್ಟಮರ್ ಮೇಲ್ ಕಸ್ಟಮ್ ಲೇಬಲ್ ಮ್ಯಾನೇಜರಲ್ಲಿ.
Custom custom Airtel underscore four point eight Airtel dot alpha backup pro underscore alpha audio lab underscore one point two point nine dot
audio lab ಅಂದರೆ ನಾವು ಈ ಫೋನ್ಗಳಲ್ಲಿ ಟಾಕ್ ಬ್ಯಾಕು ನೀಟಾಗಿ ಆಪ್ಷನ್ಗಳನ್ನ ರಿ ರೆಕಗ್ನೈಸ್ ಮಾಡ್ತಿರಲ್ಲ. ಆಡಿಯೋ ಲ್ಯಾಬ್ಗೆ ಆಡಿಯೋ ಲ್ಯಾಬ್ ಅನ್ನಲ್ಲ, ಇಮೇಜ್ ಅನ್ನೋದು ಅಥವಾ ಬಟನ್ ಅನ್ನೋದು ಏನಾದ್ರು ಒಂದು ಅಂತ ಇರುತ್ತೆ. ಅದನ್ನು ಜಿಶೋ ಯೂಸರ್ಸ್ ಆ್ಯಡ್ ಮಾಡಿರ್ತಾರೆ. ಆ ಯೂಸರ್ I D entry ಆಗಿದ್ದರೆ, login ಆಗಿದ್ದರೆ, login ಆಗಿಬಿಟ್ಟು
Audio lab audio lab underscore one point two point nine dot Custom label and alias setting. Use custom use custom node aliases check. Custom use cut user dictionary set Custom use user use the user dictionary aliases manage use custom node aliases custom label manager. Use cloud labels check controls whether the custom labels are automatically downloaded from and uploaded to the server.
ಈ ಆಪ್ಷನ್ ಚೆಕ್ ಆಗಿದ್ದರೆ ಅವರು ಕ್ರಿಯೇಟ್ ಮಾಡಿರುವಂಥ, ಆ್ಯಡ್ ಮಾಡಿರುವಂಥ ಲೇಬಲ್ಸ್ ನಿಮ್ಮಲ್ಲಿ ವರ್ಕ್ ಆಗ್ತವೆ. ಹೇಗೆ ಅಂತ ನಾನು ತೋರಿಸ್ತೀನಿ. ಇಲ್ಲಿಂದ ಬ್ಯಾಕ್ ಬಂದು ತೋರಿಸ್ತೀನಿ ನಾನು ಹೇಗೆ ಅಂತ.
Home one U I home.
ಆಮೇಲೆ ನಮ್ಮ ಯಾವ್ದಾದ್ರು ಒಂದು ಆಪ್ಷನ್ಗೆ Phone Messages, ಈ ಥರ ಫೋನ್ ಮೆಸೇಜಸ್ ಬರಬಾರ್ದು ಅಂದರೆ ನೀವು ಈ ಫೋನ್ಗೆ Phone ಅಂತ ತೋರಿಸ್ಬಾರ್ದು, ನಿಮ್ಮದೇ ಹೆಸರು ಆ್ಯಡ್ ಮಾಡ್ತೀರಾ.
Phone. Messages. Phone.
ಉದಾಹರಣೆಗೆ ಪ್ರಕಾಶ್ ಏನೋ ಏನಾರು ಒಂದು ನೀವು ಲೇಬಲ್ಗಳನ್ನ ಆ್ಯಡ್ ಮಾಡಿಕೊಡ್ತೀರಾ ಅಂದರೂ ಖಂಡಿತವಾಗ್ಲೂ ಆ್ಯಡ್ ಮಾಡ್ಕೋಬೋದು. ಅಥವಾ ಫೋನನ್ನು Phone ಅನ್ನೋ ಜಾಗದಲ್ಲಿ ಯಾವ್ದಾದ್ರು ಬಟನ್ ಅಂತ ತೋರಿಸ್ತಿದ್ಯೋ, ಅನ್ಲೇಬಲ್ ಅಂತ ತೋರಿಸ್ತಿದ್ಯೋ ಅದನ್ನು ಕೂಡ ನೀವು ರಿಮೂವ್ ಮಾಡಿ ಫೋನ್ ಅನ್ನೋ ಜಾಗದಲ್ಲಿ ಫೋನೇ ತೋರಿಸೋ ಥರ ಮಾಡ್ಬೋದು.
Message. Phone. Messages.
ಹೇಗೆ ಅಂತ ನಾನು ತೋರಿಸ್ತೀನಿ.
Chrome. YouTube. Three notifications.
YouTube ಒಳಗಡೆ ಹೋಗಿ YouTube ಒಳಗಡೆ ಹೋಗ್ತಾ ಇದ್ದೀನಿ ತೋರ್ಸೋಕ್ಕೋಸ್ಕರನೇ.
Chrome. New con YouTube.
ಭಯೋತ್ಪಾದನೆ.
Australia. Lit. All. Phil. No. Cat. U. Place. U. New con. Subscriptions. New. U.
You ಇದು ನೋಡಿದ್ರೆ ಸ ನಾರ್ಮಲ್ಸ್ಗೆ ಅಕೌಂಟ್ ಅಂತ ತೋರಿಸುತ್ತೆ, ನಮಗೆ ಯಾಕೆ ವ್ಯೂ you ಅಂತ ತೋರಿಸ್ತಾ ಇದೆ? ಇದನ್ನು ನಾವು ಚೇಂಜ್ ಮಾಡಬೇಕು ಇವಾಗ.
Place. U.
ಇದ್ರ ಮೇಲೆ ಫೋಕಸ್ ಇಟ್ಟು ನಾನು ಸ್ವೈಪ್ ಡೌನ್ ರೈಟ್ ತೊಗೊತೀನಿ,
Main met. Screen reader settings.
ಲೆಫ್ಟಿಗೆ ಸ್ವೈಪ್ ಮಾಡ್ತೀನಿ ನಾನು. ರೈಟಿಗೂ ಕೂಡ ಸ್ವೈಪ್ ಮಾಡೋದು, ಲೆಫ್ಟಿಗೂ ಕೂಡ ಸ್ವೈಪ್ ಮಾಡ್ಬೋದು. ನಾನು ರೈಟಿಗೆ ಲೆಫ್ಟಿಗೆ ಸ್ವೈಪ್ ಮಾಡ್ತೀನಿ.
Make more. Cancel. Edit the pronunciation of the currently focused element.
Edit pronunciation,
Can't edit the pronunciation of the currently focused element.
edit pronunciation currently focus element ಅಂದರೆ ಈಗ ನೀವೇನು ಫೋಕಸ್ ಇಟ್ಟಿದ್ದು, ಫೋಕಸ್ ಇಟ್ಟು ನಾನು ಈ ಆಪ್ಷನಿಗೆ ಬಂದಿದ್ದೀನಿ. ಆಪ್ಷನ್ನು ಕರೆಕ್ಟಾಗಿ ಪ್ರೊನೌನ್ಸ್ ಮಾಡ್ತಿಲ್ಲ, ಬೇರೆ ಏನಾದ್ರು ಪ್ರೊನೌನ್ಸ್ ಮಾಡ್ತೀನಿ ಅಂತ ಹೇಳ್ತಾ ಇದೆ ಅದು. ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ನೋಡೋಣ.
Edit diction. Edit alias.
Edit alias,
Add content blacklist.
add content blacklist. ಇದೇನೆಂದರೆ ನಿಮ್ಗೆ ಯಾವ್ದಾದ್ರು ಕಂಟೆಂಟ್ ಇಷ್ಟ ಆಗಲಿಲ್ಲ, ಯಾವ್ದಾದ್ರು ನೇಮ್ ಇಷ್ಟ ಆಗಲಿಲ್ಲ ಫೋನಲ್ಲಿ ಅಂದರೆ ಆ ನೇಮ್ ಮೇಲೆ ಫೋಕಸ್ ಇಟ್ಟು ಇಲ್ಲಿಗೆ ಬಂದು
Prop. Add content blacklist.
ಅದನ್ನು ಬ್ಲಾಕ್ ಮಾಡ್ಬೋದು.
Properties of the current. Cancel. Prop. Add. Edit alias. Edit dictionary. Edit alias. Edit alias YouTube.
ನೋಡಿ, YouTube
Edit alias YouTube. U.
You ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ
U. OK. U text box. Editing.
ನೋಡಿ you text box. ಇದನ್ನು ಅಳಿಸಿ ಅಕೌಂಟ್ ಅಂತ ಹಾಕ್ಕೋಬೋದು ನಾವು, ಅಕೌಂಟ್ ಅಂತ ಹಾಕ್ಕೋಬೋದು. ಲೇಬಲ್ಗಳನ್ನ ಆ್ಯಡ್ ಮಾಡ್ಕೋಬೋದು ನಾವೇ, ಅಥವಾ ಲೇಬಲ್ಗಳನ್ನ ಹಿಂದೆ ಆ್ಯಡ್ ಮಾಡಿರ್ತಾರೆ, ಹಿಂದೆ ಯೂಸ್ ಮಾಡಿರುವಂಥ ಯೂಸರ್ಸ್. ಅದಕ್ಕೆ ನೀವು ಮಾಡಬೇಕಾಗಿರೋದೇನೆಂದರೆ ಮತ್ತೊಂದು ನಾನು ಆಪ್ಷನ್ಗಳನ್ನ ತೋರಿಸ್ತೀನಿ.
OK. Cancel.
ಇದನ್ನು ಓಕೆ ಕೊಟ್ಟು ಬ್ಯಾಕ್ ಬರ್ತೀನಿ ನಾನು.
OK. Edit alias out. U. Place Something. YouTube. One U I home.
Back ಬರ್ತೀನಿ. ಅದಕ್ಕೋಸ್ಕರ ನೀವೇನು ಮಾಡಬೇಕಾಗಿರೋದಂದರೆ
Main, main screen readers. Custom label. Use custom node aliases check.
ಇದರಿಂದ ಬ್ಯಾಕ್ ಬರ್ತೀನಿ.
Custom label. Use cloud labels. Custom label and alias settings. Use cloud labels check controls whether the custom labels are automatically downloaded from and uploaded to the server.
ಈ ಆಪ್ಷನ್ ಚೆಕ್ ಆಗಿರಬೇಕಾಗುತ್ತೆ. ಈ ಆಪ್ಷನ್ ಯಾವಾಗ ವರ್ಕ್ ಆಗುತ್ತೆ ಅಂದರೆ
Reading set. Reading dynamic. Caller and out. G advanced set. Ext tools. Download more. Accessibility. User center.
User center ಇದರೊಳಗಡೆ ಹೋಗ್ತೀನಿ ನಾನು.
Users navigate. Use register.
Register
More options. Username Suhel.
ನೋಡಿ, ನಂದು ಮೊದಲೇ ಕ್ರಿಯೇಟ್ ಆಗಿದೆ I D.
User I D five A nine D one thousand one hundred seventy-five. Authorization key. Valid until. Points. Invitation history. G G O G O G N valid authorization key. User I username Suhel. More options. Register.
Register ಇದ್ರ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತೀನಿ.
Register. Navigate up. Reg. Username dash five to fifteen Latin characters.
User name five ಐದು ಕ್ಯಾರೆಕ್ಟ್ರಿಂದ ಐದು ಹದಿನೈದು ಕ್ಯಾರೆಕ್ಟರ್ ಒಳಗಡೆ ಇರಬೇಕು.
Text box. Password dash text box. Password dash six to fifteen Latin characters.
ಆರರಿಂದ ಹದಿನೈದು ಒಳಗಡೆ ಪಾಸ್ವರ್ಡ್ ಕ್ಯಾರೆಕ್ಟರ್ ಇರಬೇಕು.
Text box. Invitation code. Text box. Invitation code.
Invitation code ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ನಂಬರ್ ಮತ್ತು ಪಾಸ್ವರ್ಡ್ ಮತ್ತು ನೇಮ್ ಕ್ರಿಯೇಟ್ ಮಾಡಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ವಿಟೇಷನ್ ಕೋಡ್ ಬರುತ್ತೆ.
Text box. Register.
Register ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ರಿಜಿಸ್ಟರ್ ಆಗುತ್ತೆ. ಆಮೇಲೆ
Cancel. Navigate up.
ನಾನು ಲಾಗಿನ್ ಮಾಡಿರೋದ್ರಿಂದ ತೋರಿಸ್ತಾ ಇಲ್ಲ.
User center.
ನೀವು ಇದನ್ನು ಅವಶ್ಯಕವಾಗಿ ಮಾಡಿಕೊಂಡ್ರೆ ಜಿಶೋ ಒಳಗಡೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ, thank you. ನಮ್ಮ ಚಾನಲ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.